News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದ್ ಕಡೆ prajwal Revanna ಅನ್ನೋ ನೀಚ ಮನುಷ್ಯ, ವಿಕೃತ ಕಾಮಿ ಜರ್ಮನಿಗೆ ಹೋಗ್ತಾನೆ. ಅಲ್ಲಿಂದ ಎಲ್ಲ ಮೀಡಿಯಾಗಳಲ್ಲೂ ಪ್ರಸಾರ ಆಗುತ್ತೆ. ಇನ್ನೊಂದು ವಾರದಲ್ಲಿ ಬಂದು ಬರ್ತಾನೆ. ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಅಯ್ಯೋ ಆ ಟಿಕೆಟ್ ಅನೌನ್ಸ್ ಮಾಡಿದ್ದೇನು, ಆ ಟಿಕೆಟ್ ತೋರಿಸಿದ್ದೇನು, ಓ Prajwal Revanna return ticket return ticket book ಮಾಡಾಯ್ತು, ಬಂದಾಯ್ತು ಕರ್ನಾಟಕಕ್ಕೆ, ಅವ್ರೇನು ತಪ್ಪೇ ಮಾಡಿಲ್ಲ ಅನ್ನೋ ತರ ತೋರ್ಸಿ ತೋರ್ಸಿ ತೋರ್ಸಿದ್ನೆ ತೋರ್ಸಿ ತೋರ್ಸಿದ್ನೆ ತೋರ್ಸಿ ಎಳೆದು, ಇದು ಒಂದ್ ರೀತಿ ಸೀರಿಯಲ್ ರೀತಿ ಎಳೆದ್ಬಿಟ್ರು ಅದನ್ನ ಟಿಕೆಟ್ ತೋರ್ಸಿ, ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ. ಯಾರು ಮೊದ್ಲು ಮಾಡಿದ್ರೆ ಯಾರು ಕೊನೆಗೆ ಮಾಡಿದ್ರು ಗೊತ್ತಿಲ್ಲ. ಚೆನ್ನಾಗಿ ಟೋಪಿ ಹಾಕಿ ಅವನ್ ಮಾತ್ರ ಆರಾಮಾಗಿ ಜರ್ಮನಿಯಿಂದ ದುಬೈಗೆ ಹೋಗಿ ದುಬೈಯಲ್ಲಿ ಆರಾಮಾಗಿ ತಿರ್ಗಾಡ್ಕೊಂಡು ಅಲ್ಲೂ ಕೂಡ ಮಜಾ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾನೆ. ಆದ್ರೆ ಇಲ್ಲಿ ನಿನ್ನೆ ರಾತ್ರಿ ಒಬ್ಬ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ. ಮಗ ಹೋಗಿ, ಒಬ್ಬ ಮಹಿಳೆ ಮಗ ಬಂದು ಹೇಳ್ತಾನೆ, ನನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಸರ್ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಕಂಪ್ಲೇಂಟ್ ಅನ್ನ ಕೊಡ್ಬೇಕಾದ್ರೆ ಅವನು ರೇವಣ್ಣ ಭವಾನಿಯವರ ಹೆಸರನ್ನ ಹೇಳ್ತಾನೆ. ಸತೀಶ್ ಬಾಬು ಅನ್ನೋ ವ್ಯಕ್ತಿ ಏನು ಭವಾನಿಯ ಸಂಬಂಧಿಕರಿದ್ದಾರೆ, ಭವಾನಿಯ ಸಂಬಂಧಿಕ ಸತೀಶ್ ಬಾಬು ಅನ್ನೋ ವ್ಯಕ್ತಿ ಬಂದು ಆ ಮಹಿಳೆಯನ್ನ ಕರ್ಕೊಂಡು ಹೋಗ್ತಾರೆ ಬೈಕಲ್ಲಿ ಅನ್ನೋ ವಿಚಾರವನ್ನ ಸ್ಪಷ್ಟಪಡಿಸ್ತಾನೆ. ಅದ್ರ ಜೊತೆಗೆ ಇವನಿಗೆ ಯಾರಿಗೆ ಆ ಯಾರು ಕಿಡ್ನಾಪ್ ಆಗಿದ್ದಾರೋ ಸಂತ್ರಸ್ತೆಯ ಸಂತ್ರಸ್ತೆಯ ಮಗನಿಗೆ ವಿಚಾರ ಗೊತ್ತಾಗುತ್ತೆ. ಯಾವಾಗ ಅಂತಂದ್ರೆ ಆ ನಿನ್ನ ತಾಯಿ ಕೂಡ ಏನ್ ವಿಡಿಯೋ ಎಲ್ಲ ವೈರಲ್ ಆಗುತ್ತೆ, ಫೋಟೋಗಳೆಲ್ಲ ವೈರಲ್ ಆಗುತ್ತೆ. ವೈರಲ್ ಆದಾಗ ಈ ಹುಡುಗನಿಗೂ ಗೊತ್ತಾಗುತ್ತೆ, ನಿನ್ನ ತಾಯಿ ವಿಡಿಯೋ ಕೂಡ ಅದ್ರಲ್ಲಿದೆ, ನಿನ್ನ ಅಮ್ಮನ ವಿಡಿಯೋ ಕೂಡ ಅದ್ರಲ್ಲಿದೆ ನೋಡು ಅನ್ನೋ ವಿಚಾರ ಅವನಿಗೆ ಯುವಕನಿಗೆ ಗೊತ್ತಾಗುತ್ತೆ. ತಕ್ಷಣ ಒಂದ್ ರೀತಿ ಯಾರಿಗೇ ಆಗ್ಲಿ ನಿನ್ನ ತಾಯಿ ವಿಡಿಯೋ ಒಂದ್ ರೀತಿ ಇಂಥ ಒಂದು ಅಶ್ಲೀಲ ವಿಡಿಯೋ ಇದೆ ಅಂತ ಅಂದಾಗ ಮಗನಿಗೆ ಹೇಗಾಗ್ಬೋದು? ಮಗನಾಗಿ ಕಲ್ಪನೆಯನ್ನೇ ಮಾಡ್ಕೊಳ್ಳಿಕ್ ಸಾಧ್ಯನಾ? ನಿನ್ನ ತಾಯಿಯ ವಿಡಿಯೋ ಅಶ್ಲೀಲ ವಿಡಿಯೋದಲ್ಲಿದೆ ಅಂತ ಹೇಳಿದಾಗ, ಜೊತೆಗೆ ಅವನಿಗೆ ಅವ್ನ ಗೆಳೆಯರು ಹೇಳ್ತಾರೆ, ನಿನ್ನ ತಾಯಿಯ ವಿಡಿಯೋ ಇದೆ, ನೀನ್ ನೋಡ್ಲಿಕ್ಕಾಗಲ್ಲ, ಕೈ ಕಾಲು ಕಟ್ಟಿ, ಹಾಗೆ ಅಲ್ಲ ಸಾಮಾನ್ಯವಾಗಿ ಇವ್ರು ರೇಪ್ ಮಾಡಿಲ್ಲ, ಕೈ ಕಾಲನ್ನ ಕಟ್ಟಿ ರೇಪ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಮಾಹಿತಿಯನ್ನ ಕೊಡ್ತಾನೆ ಅವನು. ಎಂತ ನೀಚರು ಇವರು ರೇವಣ್ಣ ಫ್ಯಾಮಿಲಿ. ರೇವಣ್ಣ ಫ್ಯಾಮಿಲಿ ನಿಜವಾಗ್ಲೂ ಇವರು ಮನುಷ್ಯರಾಗಿ ಬದುಕಕ್ಕೆ, ನಾಗರಿಕ ಸಮಾಜದಲ್ಲಿ ಇರ್ಲಿಕ್ಕೆ ಇವ್ರಿಗೆ ಅರ್ಹತೆ ಇದೆಯಾ? ನಾಗರಿಕ ಸಮಾಜದಲ್ಲಿ ಬದುಕಿಸ್ಬೇಕಾ ಇವ್ರನ್ನ? ನಿಜವಾಗ್ಲೂ ನೋಡಿ, ಒಂದ್ ಕಡೆ ಈ ವಿಡಿಯೋವನ್ನ ವೈರಲ್ ಮಾಡಿ ರಾಜಕಾರಣ ಲಾಭಕ್ಕೋಸ್ಕರ ವೈರಲ್ ಮಾಡಿ ಒಂದ್ ಕಡೆ ಅವರು ಹ್ಯಾಪಿ ಆಗಿದ್ರೆ, ಮತ್ತೊಂದ್ ಕಡೆ ಇವರು ಇದನ್ನೆಲ್ಲ ಏನ್ ನಡೆದೇ ಇಲ್ವೇನೋ. ಅವನು ಹೇಳ್ತಾನೆ, ಅವ್ನು ರೇವಣ್ಣವ ಹೇಳ್ತಾನೆ, ಏ ಇದೆಂತಂದ್ರೆ ಇದು ನಾಲ್ಕೈದು ವರ್ಷ ಹಳೆ ಕೇಸು, ನಾನು ಬಚಾವ್ ಆಗ್ತೀನಿ, ನಾನು ಬರ್ತೀನಿ, ನನ್ಗೆ ಗೊತ್ತಿದೆ ಹೇಗೆ ಎದುರಿಸ್ಬೇಕು ಅಂತವಾ. ಇವ್ರಿಗೆಲ್ಲ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಈ ದೇವೇಗೌಡರ ಮಕ್ಕಳಿಗೆ ಅಸಹ್ಯ ಅನ್ನೋದೇ ಇಲ್ವಾ? ಅಸಹ್ಯವೇ ಆಗಲ್ವಾ? ಯಾರೇ ಆದ್ರೂ ಕೂಡ ತನ್ನ ಮಗ ತಪ್ಪು ಮಾಡಿದಾಗ ಮನೆಗೆ ಸೇರಿಸ್ತಿರ್ಲಿಲ್ಲ ಸಾಮಾನ್ಯ ತಂದೆ ತಾಯಿಗಳಾದ್ರೆ ಅವನ್ನ. ಒಂದು ಹೆಣ್ಣನ್ನ ರೇಪ್ ಮಾಡಿಸಿ ಯಾಕೆಂದ್ರು ಕೂಡ ಮನೆಗೆ ಮನೆಗೆ ಸೇರಿಸ್ತಿರ್ಲಿಲ್ಲ ಅವನ್ನ. ಎಂತ ಒಂದೂವರೆ ಸಾವಿರ ಎರಡು ಸಾವಿರ ದಿನ ದಿನ ಏರ್ತಲೇ ಇದೆ ಸಂಖ್ಯೆ. ಅಂತದ್ರಲ್ಲಿ ಅದು ಅರವತ್ತೈದು ವರ್ಷ ಅಜ್ಜಿಯನ್ನ ರೇಪ್ ಮಾಡಿರ್ತಕ್ಕಂಥ ವಿಚಾರ ಗೊತ್ತಿದ್ದು ತನ್ನ ಮಗನನ್ನ ಬಚಾವ್ ಮಾಡ್ಲಿಕ್ಕೋಸ್ಕರ ರಾಜಕೀಯ ಕುತಂತ್ರ ಅಂತ ಹೇಳ್ತಕ್ಕಂಥ ಇಂಥ ಕಂತ್ರಿಗಳಿಗೆ ಯಾವ ಶಿಕ್ಷೆಯನ್ನ ಕೊಡ್ಬೇಕು? ಯಾವ ಶಿಕ್ಷೆಯನ್ನ ಕೊಡ್ಬೇಕು ಇವ್ರಿಗೆ? ನಿಜವಾಗ್ಲೂ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬೇಸರ ಆಗುತ್ತೆ.
ನಿಜವಾಗ್ಲೂ ಬೇಸರ ಆಗುತ್ತೆ. ಯಾಕೆಂದ್ರೆ ಅರವತ್ತೈದು ವರ್ಷದ ಅಜ್ಜಿಯನ್ನ ರೇಪ್ ಮಾಡ್ತಾನೆ ಬೇವರ್ಸಿ ಇವನು. ಯಾವ ಭಾಷೆಯನ್ನು ಬಳಸಬೇಕು ಗೊತ್ತಾಗ್ತಾ ಇಲ್ಲ ಇವನ್ ಬಗ್ಗೆ ಮಾತನಾಡ್ಬೇಕಾದ್ರೆ, ರಕ್ತ ಕುದಿಯುತ್ತೆ ನಿಜವಾಗ್ಲು. ಯಾಕೆಂದ್ರೆ ಅಷ್ಟು ಅಸಹ್ಯಕರವಾಗಿ ವರ್ತಿಸಿದ್ದಾನೆ ಈತ. ಅಷ್ಟೆಲ್ಲದರ ಜೊತೆಗೆ ಏನು ಇವನ ಇದರಲ್ಲಿ ಕೆಲಸದಾಕೆ ಇದ್ಲು, ಆ ಕೆಲಸದಾಕೆಯ ಕೈ ಕಾಲನ್ನ ಕಟ್ಟಿ ಮಾನಭಂಗವನ್ನ ಮಾಡ್ತಾರೆ ಅಂತ ಸ್ವತಃ ಮಗನೇ ಹೇಳ್ತಿದ್ದಾನೆ. ಕೈ ಕಾಲನ್ನ ಕಟ್ಟಿ ರೇಪ್ ಮಾಡಿದ್ದಾರೆ. ನಿಜವಾಗ್ಲು ಯಾವ ತರ ಹೇಳ್ಬೇಕು ಮಾರ್ರೆ ಇದನ್ನ. ಇದು ನಿಜವಾಗ್ಲು ಯಾವ್ದೋ ಸಿನಿಮಾಗಳಲ್ಲಿ ನೋಡ್ತಿದ್ವಿ ನಾವೀಗ, ಸಿನಿಮಾಗಳಲ್ಲಿ ಕೈಕಾಲು ಕಟ್ಟಿ ರೇಪ್ ಮಾಡೋದು ಅಥವಾ ಮತ್ತೊಂದೇನೋ ಮಾಡೋದು, ಇವ್ರನ್ನ ಬೆದರಿಸೋದು ಎಲ್ಲವೂ. ಯಾಕೆಂದ್ರೆ ಮೊನ್ನೆ ಎಸ್ ಐ ಟಿ ಅವರು ಹೋದಾಗ ಸಾಕ್ಷಿ ಹೇಳಲಿಕ್ಕೆ ಯಾರು ಬರ್ಲಿಲ್ಲ, ನಾವು ಸುಸೈಡ್ ಮಾಡ್ಕೊಳ್ತೀವಿ ಅಂತ ಹೇಳಿ ಸಂತ್ರಸ್ತೆಯರು. ಕಾರಣ ಏನಂದ್ರೆ ಎಲ್ಲರನ್ನು ಕೊಡುಗೆ ಎಲ್ಲರಿಗೂ ಬೆದರಿಸೋದು, ಎಲ್ಲರನ್ನು ಬೆದರಿಕೆ ಹಾಕೋದು. ಯಾಕೆಂದ್ರೆ ಹೊಳೆನರಸೀಪುರದಲ್ಲಿ ನಡೆದಿರ್ತಕ್ಕಂಥ ಕೃತ್ಯಗಳೇ ಇಲ್ಲ. ಅವ್ರ ಅಪ್ಪನ ಕೃತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಹೋದ್ರೆ ಒಂದು ಸಾವಿರ ಎಪಿಸೋಡ್ ಮಾಡ್ಬೋದು ಅವ್ರ ಅಪ್ಪಂದ. ಯಾಕೆಂದ್ರೆ ಅವ್ರ ಅಪ್ಪ ಮಾಡದೇ ಇರೋ ಕೃತ್ಯವನ್ನ ಮಗ ಮಾಡಿಲ್ಲ. ಈಗ ಏನ್ ಮಗ ಮಾಡಿದ್ದಾನೆ, ಈಗ ಮೊಬೈಲ್ ಇತ್ತು ಅಥವಾ ಈಗ ಟೆಕ್ನಾಲಜಿ ಜಾಸ್ತಿ ಆಗಿದೆ, ಸೊ ಇದು ವಿಡಿಯೋ ಆಗಿ ಸಿಕ್ಕಿದೆ. ಆದ್ರೆ ಅವ್ರ ಅಪ್ಪ ಮೊಬೈಲ್ ಇಲ್ಲದ ಕಾಲದಲ್ಲಿ ಮಾಡಿರ್ತಕ್ಕಂಥ ಕೃತ್ಯವನ್ನ ಹೊಳೆನರಸೀಪುರದ ಮನೆ ಮನೆಯಲ್ಲಿ ಹೇಳ್ತಾರೆ. ಹೊಳೆನರಸೀಪುರದ ಮನೆ ಮನೆಯಲ್ಲಿ ಗೊತ್ತು ಅವರಪ್ಪ ಎಂತ ಕೃತ್ಯವನ್ನ ಮಾಡಿದ್ದಾನೆ, ಎಷ್ಟು ನೀಚ ಕೆಲಸವನ್ನ ಮಾಡಿದ್ದಾನೆ, ಎಷ್ಟೆಲ್ಲ ಜನರ ಬಾಳನ್ನ ಹಾಳು ಮಾಡಿದ್ದಾನೆ, ಎಷ್ಟು ಜನರನ್ನ ಸಾವಿಗೆ ಕಾರಣ ಆಗಿದ್ದಾನೆ ಅಂತ. ಒಂದೊಂದಲ್ಲ ಇವ್ರ ಮೇಲಿರ್ತಕ್ಕಂಥ ಆರೋಪಗಳು ಒಂದೊಂದಲ್ಲ. ಭೂ ಒತ್ತುವರಿಯಿಂದ ಹಿಡಿದು ಭೂ ಒತ್ತುವರಿಯಿಂದ ಹಿಡಿದು ಬೆದ್ರಿ ಬೆದರಿಕೆಯಿಂದ ಹಿಡಿದು ಮಾನಭಂಗದಿಂದ ಹಿಡಿದು ಕೊಲೆ ಸುಲಿಗೆ ಎಲ್ಲವನ್ನು ಮಾಡಿದ್ದಾರೆ ಇವ್ರು, ಎಲ್ಲವನ್ನು ಮಾಡಿದ್ದಾರೆ ಈ ಫ್ಯಾಮಿಲಿಯಲ್ಲಿ. ಅಂತಂದ್ರೆ ಅದ್ರಲ್ಲೂ ಈಗ ಎರಡು ಸಾವಿರ ಹೆಣ್ಣು ಮಕ್ಕಳ ಮೇಲೆ ಇದುವರೆಗೆ ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಯಾರು ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ, ಆಗದಾಗೋಗಿದೆ ಅಂತ ಹೇಳ್ಬಿಟ್ಟು ಅವ್ರು ಏನೋ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರು ಬೆಂಬಲಿಸ್ತಾನೆ ಬಂದ್ರು, ಅವ್ರಿಗೆ ಮತ ಕೊಡ್ತಾನೆ ಬಂದ್ರು. ಆದ್ರೆ ಇವತ್ತು ಏನ್ ಮಾಡಿದ್ರಿ ನೀವು? ಯಾರು ನಿಮ್ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ರು, ಯಾರು ನಿಮ್ ಪರವಾಗಿ ಪ್ರಚಾರ ಮಾಡಿದ್ರು, ಅವರ ಸೆರಗಿಗೆ ಕೈ ಹಾಕಿದ್ರಲ್ಲ. ಒಬ್ಬ ಹೇಳ್ತಾರೆ ತಂಗಿ ತಂಗಿ ಅಂತ ಹೇಳ್ತಿದ್ರು, ತಂಗಿ ತಂಗಿ ಅಂತ ಹೇಳ್ತಿದ್ರು ನನ್ನ ಹೆಂಡತಿಯನ್ನ, ನನ್ನ ತಂಗಿ ತಂಗಿ ಅಂತ ಹೇಳ್ತಾನೆ, ನನ್ನ ಅವನ ತಂಗಿ ಅಂತ ಹೇಳ್ಕೊಂಡೆ ನನ್ನ ಹೆಂಡತಿಯ ಸೆರಗಿಗೆ ಕೈ ಹಾಕಿದೆ ಇವನು ಅಂತ. ಇಂಥ ನೀಚರನ್ನ ಯಾವ ಶಿಕ್ಷೆ ಅರ್ಹರು ಇವರು? ಒಂದು ಪ್ರಾಣಿ ಕೂಡ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಪ್ರಾಣಿ ಕೂಡ ಎರಡು ಸಾವಿರ ಪ್ರಾಣಿ ಜೊತೆ ಸಂಪರ್ಕವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. I think ಮೊದಲು ಇವ್ನು ಬಂದ ತಕ್ಷಣ ಮಾಡ್ಬೇಕಾಗಿದ್ದು I C T C ಕರ್ಕೊಂಡೋಗಿ ಇವನ್ನ ಚೆಕಪ್ ಮಾಡಿಸ್ಬೇಕು. ಇವನಿಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ. ಎರಡು ಸಾವಿರ ಆಕ್ಚುಲಿ ಸಾಮಾನ್ಯವಾಗಿ ಹೇಳ್ತಾರೆ, ಒಂದಕ್ಕಿಂತ ಹೆಚ್ಚು ಮಹಿಳೆಯರ ಜೊತೆ ಅಥವಾ ಹೆಚ್ಚು ಜನರ ಜೊತೆ, ಮಹಿಳೆಯರಲ್ಲ ಸರಿ, ಹೆಚ್ಚು ಜನರ ಜೊತೆ ಲೈಂಗಿಕ ಸಂಪರ್ಕವನ್ನು ಹೊಂದಿದ್ರೆ ಅಂತ ವ್ಯಕ್ತಿಯನ್ನ ಅಂತ ವ್ಯಕ್ತಿ ಎಚ್ ಐ ವಿ ಟೆಸ್ಟ್ ಮಾಡಿಸ್ಬೇಕು, ಎಚ್ ಐ ವಿ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇವನು ಎರಡು ಸಾವಿರ ಮಹಿಳೆಯರೊಂದಿಗೆ ಸಂಬಂಧ ಇಟ್ಕೊಂಡಿದ್ದ ಅಂತಂದ್ರೆ ಇವನನ್ನ ಯಾವ ತರ ಕಲ್ಪನೆ ಮಾಡ್ಕೋಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಿಜವಾಗ್ಲೂ ನಾವು ಒಂಥರ ಆಧುನಿಕ ಭರತ ಅನ್ಸುತ್ತೆ. ಭರತ ತೊಂಬತ್ತು ಕಥೆಯಲ್ಲಿ ಭರತ ತೊಂಬತ್ತು ಸಾವಿರ ಜನರನ್ನು ಮದುವೆ ಆಯ್ತಾನೆ. ನಿಜ ಜೀವನದಲ್ಲಿ ಈತ ಎರಡು ಸಾವಿರ ಮಹಿಳೆಯರೊಂದಿಗೆ ಸಂಬಂಧವನ್ನು ಇಟ್ಕೊಂಡಿರ್ತಾನೆ. ಇವನು ನಿಜವಾಗ್ಲೂ ಈ ನಾಗರಿಕ ಸಮಾಜದಲ್ಲಿ ಬದುಕಕ್ಕೆ ಅರ್ಹನ? ಇವನಿಗೆ ಯಾವ ಶಿಕ್ಷೆಯನ್ನ ಕೊಡ್ಬೋದು?
ಅದು ಮುಗೀತು, ಆಯ್ತು, ರೇಪ್ ಆಯ್ತು, ಎಲ್ಲ ಆಯ್ತು, ಇನ್ ಜರ್ಮನಿ ಕದ್ದೋಗಾಯ್ತು, ಅಲ್ಲಿಂದ ದುಬೈಗೆ ಓಡಾಗಾಯ್ತು. ಈಗ ನೋಡಿದ್ರೆ ಆ ಯಾವ ಹೆಣ್ಣು ಮಕ್ಕಳು ಸಂತ್ರಸ್ತರೇ ಇದ್ರು ಅವ್ರ ನಂಬರ್ ಎಲ್ಲ ತಗೊಂಡು ಬ್ಲಾಕ್ ಮೇಲ್ ಮಾಡೋದವ್ರಿಗೆ ಎದುರಿಸೋದು, ನಾವು ಪ್ರಭಾವಿಗಳು, ನಾವು ಪ್ರಧಾನಿ ಕುಟುಂಬದವರು, ನಾವು ಮುಖ್ಯಮಂತ್ರಿ ಕುಟುಂಬದವರು, ನಾವು ಮಂತ್ರಿ ಕುಟುಂಬದವರು, ನೀವೇನಾದ್ರೂ ಹೇಳಿದ್ರೆ ನಿಮ್ ಕತೆ ಮುಗಿಸ್ತೇವೆ, ಈ ತರ ಬೆದರಿಕೆಗಳನ್ನ ಹಾಕ್ತಕ್ಕಂಥದ್ದು, ಕಿಡ್ನಾಪ್ ಮಾಡ್ತಕ್ಕಂಥದ್ದು, ಕಿಡ್ನಾಪ್ ಮಾಡಿ ಬೆದರಿಕೆಯನ್ನ ಹಾಕ್ತಕ್ಕಂಥದ್ದು. ನಿಜವಾಗ್ಲೂ ಇದು ಆ ಕರ್ನಾಟಕನ, ಕರ್ನಾಟಕದ ಸುಸಂಸ್ಕೃತ ನಾಡು, ಇಂಥ ಇದು ಸಂಸ್ಕೃತ ಸಂಸ್ಕೃತ ನಾಡಲ್ಲಿ ನಿಜವಾಗ್ಲೂ ಇದ್ದೀವ ನಾವು? ಬಿಹಾರ ಎಲ್ರು ಉದಾಹರಣೆ ಕೊಡೋದು ಬಿಹಾರ ಅಂತಾರೆ. ಇವತ್ತು ಹೊಳೆ ನರಸೀಪುರ, ಹೊಳೆ ನರಸೀಪುರ ನಿಜವಾಗ್ಲೂ ಕರ್ನಾಟಕದ ಬಿಹಾರ ಆಗಿದೆ ಈ ರಾವಣನ ಕೈಯಲ್ಲಿ. ಇವನನ್ನ ಮೊದಲು ಗಡಿಪಾರ್ ಮಾಡ್ಲಿಲ್ಲ ಅಂದ್ರೆ ಹಾಸನ ನಿಜವಾಗ್ಲೂ ಅಶಾಂತಿಯಿಂದ ಮುಳುಗುತ್ತೆ. ಎಷ್ಟು ಇನ್ನು ಎಷ್ಟು ಹೆಣ್ಮಕ್ಳು ಬಹಳ ಹಾಳಾಗುತ್ತೋ, ಯಾರ್ಯಾರನ್ನ ಏನೇನ್ ಮಾಡ್ತಾರೋ ಗೊತ್ತಿಲ್ಲ ಈ ರಾವಣ. ಆದಷ್ಟು ಬೇಗ ಈ ಅಪ್ಪ ಮಕ್ಕಳನ್ನ ಹಾಸನದಿಂದ ತೊಲಗಿಸ್ಬೇಕು. ಹಾಸನದಿಂದ ಗಡಿಪಾರ್ ಆದಾಗ ಮಾತ್ರ ಇಲ್ಲಿ ಶಾಂತಿ ನೆಲೆಸಕ್ ಸಾಧ್ಯ. ಯಾಕೆಂದ್ರೆ ಎರಡ್ ಸಾವಿರ ಹೆಣ್ಮಕ್ಳ ಮೇಲೆ ರೇಪ್ ಆಯ್ತು. ಈಗ ನೋಡಿದ್ರೆ ಅವ್ರನ್ನ ಕಿಡ್ನಾಪ್ ಮಾಡ ಅಂತ ಹೋಗಿದ್ದಾನೆ ಅಪ್ಪ, ಮಗ ರೇಪ್ ಮಾಡಕ್ಕೆ, ಅಪ್ಪ ಕಿಡ್ನಾಪ್ ಮಾಡಕ್ಕೆ. ಆದ್ರೂ ಕೂಡ ಇನ್ನೂ ಬಂಧಿಸಿಲ್ಲ ಅವ್ರನ್ನ. ಆದ್ರೂ ಕೂಡ ಅವನ ಮೇಲೆ ಏ ಒನ್ ಅಪರಾಧಿ, ಆದ್ರೂ ಕೂಡ ಅವರನ್ನು ಬಂಧಿಸ್ತಾ ಇಲ್ಲ. ಎಷ್ಟು ಭಯ ಇದೆ ಸರ್ಕಾರಕ್ಕೆ ಅವ್ರ ಮೇಲೆ, ಎಷ್ಟೊಂದು ಭಯ ಇರ್ಬೋದು ಈ ಸರ್ಕಾರಕ್ಕೆ. ನಾಚಿಕೆ ಇಲ್ವಾ ಈ ಸರ್ಕಾರಕ್ಕೆ? ಗೃಹ ಮಂತ್ರಿಗೆ ಒಂದ್ ಚೂರಾದ್ರೂ ಇದೆಯಾ? ಒಂದು ಹೆಣ್ಮಗು ಹೆಣ್ಮಕ್ಳು ಕಿಡ್ನಾಪ್ ಮಾಡಿದ್ದಾರೆ ಅಂದ್ರೆ ತಕ್ಷಣ ಅವ್ರು ಬಂಧಿಸಲ್ವಾ? ಯಾವ ಕಾರಣಕ್ಕೆ ಇನ್ನೂ ಬಂಧಿಸದೆ ನಾಟಕವನ್ನ ಆಡ್ತಾ ಇದ್ದಾರೆ ಇವರು? ಯಾರೋ ಸತೀಶ್ ಬಾಬು ಬಂಧಿಸದಂತೆ, ಸತೀಶ್ ಬಾಬು ಬಂಧನ ಆದ್ರೆ ರೇವಣ್ಣನ ಬಂಧನ ಆಗ್ಬೇಕಲ್ವಾ? ಯಾಕಿನ್ನು ರೇವಣ್ಣನ ಬಂಧನ ಆಗಿಲ್ಲ? ಇವಾಗ ನಿಮ್ ಸರ್ಕಾರ ಬಿದೋಗುತ್ತಾ? ನೂರ ಮೂವತ್ತಾರು ಸೀಟ್ ಕೊಟ್ಟಿಲ್ವಾ ನಿಮಗೆ? ಆ ಒಂದು ಕೃತಜ್ಞತೆಗಾದ್ರೂ ರೇವಣ್ಣ ಅಂತ ಒಬ್ಬ ಕಿಡಿಗೇಡಿಯನ್ನ ಬಂಧಿಸಿ ಜೈಲಿಗೆ ಹಾಕಿ ಈ ಒಂದು ಯಾರ್ಯಾರೆಲ್ಲ ಈ ಕೃತ್ಯದಲ್ಲಿದ್ದಾರೆ, ಯಾರ್ಯಾರೆಲ್ಲ ವಿಡಿಯೋ ಲೀಕ್ ಮಾಡಿದ್ರು, ಯಾರು ಎಲ್ಲವರನ್ನು ಬಂಧಿಸಿ ಜನರಿಗೆ ನ್ಯಾಯ ಕೊಡಿ. ಆಗ ಜನರಿಗೆ ನಿಮ್ಮ ಬಗ್ಗೆ, ನಿಮ್ಮ ಸರ್ಕಾರದ ಬಗ್ಗೆ ನಂಬಿಕೆ ಬರುತ್ತೆ. ನಿಜವಾಗ್ಲೂ ಇಂಥ ಒಂದು ಕೃತ್ಯ ನಡೆಸ್ತಕ್ಕಂಥ ಇಂಥ ಒಂದು ಇಡೀ ಕರ್ನಾಟಕದಲ್ಲಿ ಹೊಳೆ ನರಸೀಪುರವನ್ನ ಬಿಟ್ರೆ, ದೇವೇಗೌಡರ ಕುಟುಂಬವನ್ನ ಬಿಟ್ರೆ ಮತ್ತಿನ್ಯಾವ ರಾಜಕಾರಣಿಗಳ ಕುಟುಂಬ ಕೂಡ ಇಂತಹ ಕೆಟ್ಟ ಕೆಲಸಗಳನ್ನ ಮಾಡಲ್ಲ ಅನ್ಸುತ್ತೆ. ಇನ್ನು ಅವನನ್ನ ಹಿಡ್ಕೊ ಬರ್ಲಿಕ್ಕೆ ಎಷ್ಟು ಎಷ್ಟು ಸಮಯ ಗೊತ್ತಿಲ್ಲ. ಈಗಾಗಲೇ ಬಿಜೆಪಿ ಅವರು ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ ಹೊರತು ಅವನನ್ನ ಬಂಧಿಸಿ ಹೇಗ್ ತರಬೇಕು ಅನ್ನೋ ವಿಚಾರವನ್ನ ಯಾರು ಕೂಡ ಮುಂದಿಡ್ತಾ ಇಲ್ಲ. ನಿಜವಾಗ್ಲೂ ಇದು ಕೇಸು, ಈ ಎಸ್ ಐ ಟಿ ತುಂಬಾ ವೇಗವಾಗಿ ತನಿಖೆ ಮಾಡ್ತಿದ್ವಿ ಅಂತ ತೋರಿಸ್ತಿದ್ದಾರೆ. ಬಟ್ ಅಷ್ಟೇ ವೇಗವಾಗಿ ಅವ್ರನ್ನ ಯಾವಾಗ ಬಂಧಿಸ್ತಾರೋ ಆಗ ಮಾತ್ರ ಜನರಿಗೆ ಸರ್ಕಾರದ ಮೇಲೆ, ಎಸ್ ಐ ಟಿ ಮೇಲೆ ನಂಬಿಕೆ ಬರ್ತಕ್ಕಂಥದ್ದು. ಇಂತಹ ವ್ಯಕ್ತಿಗಳನ್ನ ಬೀದಿಯಲ್ಲಿ ತಿರುಗಾಡ್ಲಿಕ್ಕೆ ಬಿಡಬೇಕಾ? ಇಂತಹ ವ್ಯಕ್ತಿಗಳಿಗೆ ಯಾವ ಶಿಕ್ಷೆ ಕೊಡ್ಬೇಕು? ಯಾ ಇವ್ರನ್ನ ಬಂಧಿಸ್ಬೇಕಾ ಅಥವಾ ನಿಮಾನ್ಸಿಗೆ ಸೇರಿಸ್ಬೇಕಾ? ಜೀವನ ಪೂರ್ತಿ ಹಾಸನದಿಂದ ಗಡಿಪಾರು ಮಾಡ್ಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.